ಅಸ್ಸಾಂನಲ್ಲಿ ಕಂಪನದ ವೇಳೆ ಪವಾಡದಂತೆ ಮಕ್ಕಳ ರಕ್ಷಣೆಯನ್ನ ಮಾಡಲಾಗಿದೆ. ದೇವರಂತೆ ಬಂದು ಮಕ್ಕಳನ್ನ ಕಾಪಾಡಿದಂತ ನರ್ಸ್ಗಳು, ನವಜಾತ ಶಿಶುಗಳ ತೀವ್ರ ನಿಗಾ ಘಟಕದಲ್ಲಿ ಇದ್ದಂತ ಶಿಶುಗಳು. ನಾಗಾವ್ ನಗರದ ಆಸ್ಪತ್ರೆಯಲ್ಲಿರುವಂತ ಎನ್ಐಸಿಯು ಘಟಕ, ಇಲ್ಲಿ ಶಿಶುಗಳನ್ನ ಜೋಪಾನ ಮಾಡಲಾಗ್ತಾ ಇತ್ತು, ಟ್ರೀಟ್ಮೆಂಟ್ ನಡೀತಾ ಇತ್ತು. ನಿನ್ನೆ ರಿಕ್ಟರ್ ಮಾಪಕದಲ್ಲಿ ಐದು ಪಾಯಿಂಟ್ ಎಂಟು ತೀವ್ರತೆಯಲ್ಲಿ ಭೂಕಂಪ ಆಗಿರೋದು ಗೊತ್ತಾಗಿದೆ. ಭೂಕಂಪನದ ವೇಳೆ ಅಲುಗಾಡಿದ್ದಂತ ಕನ್ನಡಿ ಹಾಗೂ ಆಕ್ಸಿಜನ್ ಸಿಲಿಂಡರ್. ಭೂಕಂಪನದ ವೇಳೆ ಕೆಲಸ ಮಾಡ್ತಾ ಇದ್ದಂತ ಇಬ್ಬರು ನರ್ಸ್ಗಳು ತಕ್ಷಣ ಎಚ್ಚೆತ್ಕೊಂಡಿದ್ದಾರೆ. ಎನ್ಐಸಿಯುನಲ್ಲಿ ಇದ್ದಂತ ಶಿಶುಗಳನ್ನ ರಕ್ಷಣೆ ಮಾಡಿದ್ದಾರೆ. ನರ್ಸ್ಗಳ ಧೈರ್ಯಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ನೋಡಿ, ನೀವೇನು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ, ಇದು ಶಿಶುಗಳನ್ನ ಪಾಲನೆ ಮಾಡ್ತಾ ಇರುವಂತ ಎನ್ಐಸಿಯು ಘಟಕ. ಈ ಘಟಕದಲ್ಲಿ ಇದ್ದಂತ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಶಿಶುಗಳಿಗೆ ತೊಂದರೆ ಆಗಬಾರ್ದು ಅಂತ ಧೈರ್ಯವಾಗಿ ಮುನ್ನುಗ್ಗಿ ಆ ಶಿಶುಗಳನ್ನ ಕಾಪಾಡಿದ್ದಾರೆ ಈ ಇಬ್ಬರು ನರ್ಸ್. ಅಂದ್ರೆ ಅಲ್ಲಿ ಭೂಕಂಪನ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಕಾರಣ ಮಿರರ್ ಅಲುಗಾಡಿದೆ, ಜೊತೆಗೆ ಆಕ್ಸಿಜನ್ ಸಿಲಿಂಡರ್ ಕೂಡ ಶೇಕ್ ಆಗಿದೆ. ಹೀಗಾಗಿ ಆ ಮಕ್ಕಳನ್ನ, ಶಿಶುಗಳನ್ನ ಹೇಗಾದ್ರೂ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಇಬ್ಬರು ನರ್ಸ್ಗಳು ಕೂಡ ಧೈರ್ಯ ಮಾಡಿದ್ದಾರೆ. ಇವರ ಧೈರ್ಯಕ್ಕೆ, ಕಾರ್ಯಕ್ಕೆ ಈಗ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ.